ಕರ್ನಾಟಕದ ಸುಂದರ ನಗರ ಬೆಂಗಳೂರು. ಇದು ಸಿಲಿಕಾನ್ ಸಿಟಿ ಎಂದೇ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ. ರಾಜ್ಯದ, ದೇಶದ, ಪ್ರಪಂಚದ ಅನೇಕ ಜನರು ಈ ನಗರದಲ್ಲಿ ವಾಸವಾಗಿದ್ದಾರೆ. ಈ ಊರಿನ ಮೂಲ ಪುರುಷ ಮಾಗಡಿಯ ಕೆಂಪೇಗೌಡರು. ಇವರಿಂದ ಸ್ಥಾಪನೆಯಾದ ಈ ಬೆಂಗಳೂರು ಸುಮಾರು ಐನೂರು ವರ್ಷಗಳೇ ಕಳೆದರೂ ತನ್ನ ಛಾಪನ್ನು ದಿನೇ ದಿನೇ ಹೆಚ್ಚಿಸಿಕೊಳ್ಳುತ್ತಿದೆ. IT BT, ವಿಮಾನ ಕಾರ್ಖಾನೆ, ವಿಮಾನ ನಿಲ್ದಾಣ, ಬೃಹದಾಕಾರದ ನೂರಕ್ಕೂ ಹೆಚ್ಚು ಕಾರ್ಖಾನೆಗಳು, ನೂರಾರು ಮಾಲ್ಗಳು, ಗಗನಚುಂಬಿ ಕಟ್ಟಡಗಳು, ಹೀಗೆ ವ್ಯಾಪಾರ, ವ್ಯವಹಾರ, ವಾಣಿಜ್ಯ ಕೇಂದ್ರಗಳು, ವಿಶ್ವವಿದ್ಯಾಲಯಗಳು, ಕೋರ್ಟು ಕಚೇರಿಗಳು, ಇತ್ತೀಚೆಗೆ ಸೇರ್ಪಡೆಯಾದ ನಮ್ಮ ಮೆಟ್ರೋ, ವಿಶ್ವವೇ ಮೆಚ್ಚುವಂಥ ವಿಧಾನಸೌಧ ಕಟ್ಟಡ, ರೈಲು ನಿಲ್ದಾಣಗಳು, ಹೇಳಲು ಹೊರಟರೆ ಸಾವಿರದ ಸಂಖ್ಯೆಯೇ ಮೀರುತ್ತದೆ. ವಿವಿಧ ವ್ಯಾಪಾರೀಕರಣದ ಕೇಂದ್ರಗಳು ಇಲ್ಲಿ ಸ್ಥಾಪನೆಯಾಗಿವೆ. ಈ ಸುಂದರ ನಗರಕ್ಕೆ ಲಕ್ಷಾಂತರ ಜನರು ಪ್ರತಿನಿತ್ಯ ಬಂದು ಹೋಗುತ್ತಾರೆ. ತೆಲಂಗಾಣ, ಆಂಧ್ರ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಹೀಗೆ ಅನೇಕ ರಾಜ್ಯಗಳಿಂದ ಲಕ್ಷೋಪಲಕ್ಷ ಜನರು ತಮ್ಮ ಕರ್ನಾಟಕದ ಸಾರಿಗೆ ಸಂಸ್ಥೆಯನ್ನು ಬಳಸಿಕೊಳ್ಳುತ್ತಾರೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಜನರಿಗಾಗಿ ಸೇವೆ ಸಲ್ಲಿಸುತ್ತಿದೆ. ನಮ್ಮ ಸಾರಿಗೆ ವ್ಯವಸ್ಥೆ ಮತ್ತು ಅನುಕೂಲ ಇಡೀ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ದೇಶದ ಸಾರಿಗೆ ನಿಗಮಗಳಲ್ಲಿಯೇ ಅಗ್ರಗಣ್ಯ ಸಾರಿಗೆ ನಿಗಮವಾಗಿ ಹೊರಹೊಮ್ಮಿದ್ದು, ಈ ಕ್ಷೇತ್ರದಲ್ಲಿ ಹೊಸ ಆಯಾಮವನ್ನೇ ಸೃಷ್ಟಿಸಿದೆ. ಪ್ರಯಾಣಿಕರಿಗೆ ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ, ಪುದುಚೇರಿ ರಾಜ್ಯಗಳಿಗೆ ಎಂಟು ಸಾವಿರದ ಮುನ್ನೂರ ನಲವತ್ತೆಂಟು ವಿವಿಧ ರೀತಿಯ ವಾಹನಗಳು ಸಂಚರಿಸುತ್ತವೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದಾದರೂ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ನಿಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನ ನಾನು ಪ್ರಚಾರಕ್ಕೋಸ್ಕರವಾಗಿ ಈ ಮಾತುಗಳನ್ನು ಆಡ್ತಾ ಇಲ್ಲ. ಈಗಾಗಲೇ ನಮ್ಮ ಸರ್ಕಾರದ ವತಿಯಿಂದ ಕಿರುಹೊತ್ತಿಗೆಯನ್ನು ಹೊರತಂದಿದ್ದೇವೆ. ಕಳೆದ ನಾಲ್ಕು ವರ್ಷಗಳು ನಾಲ್ಕು ವರ್ಷಗಳಲ್ಲಿ ನಾವು ಹೇಳಿದ್ದೇನು ಮತ್ತು ನಾವು ಮಾಡಿದ್ದೇನು ಅಂತಕ್ಕಂಥದ್ದನ್ನು ಕೂಡ ಜನತೆ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
Airavata, Airavata superior, Airavata diamond class, Rajahamsa, Airavata multi axle, club class ಹೀಗೆ ಇನ್ನು ಮುಂತಾದ ಎಂಟು ಸಾವಿರದ ಮುನ್ನೂರ ನಲವತ್ತೆಂಟು ಬಸ್ಸುಗಳು ರಾಜ್ಯದಲ್ಲಿದೆ. ನೆರೆ ರಾಜ್ಯಗಳಿಗೂ ಸಂಚರಿಸುತ್ತಿವೆ. ಕೆಎಸ್ಆರ್ಟಿಸಿಯ ಎಲ್ಲ ಬಸ್ಗಳಲ್ಲಿ ಪ್ರತಿದಿನ ಇಪ್ಪತ್ತಾರು ಲಕ್ಷ ಜನ ಪ್ರಯಾಣಿಸುತ್ತಾರೆ. ಈ ಬಸ್ಗಳಿಗೆ ಜೈವಿಕ ಇಂಧನವನ್ನು ತುಂಬಿಸಿ ಪ್ರತಿದಿನ ಇಪ್ಪತ್ತಾರು ಲಕ್ಷ ಕಿಲೋಮೀಟರ್ ಸಂಚರಿಸುತ್ತದೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇಡೀ ದೇಶದಲ್ಲೇ ಪ್ರಥಮ ಬಾರಿಗೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಶೇಕಡ ನೂರರಷ್ಟು ಜೈವಿಕ ಇಂಧನವನ್ನು ಬಳಸಿ ವಾಹನಗಳನ್ನ ಓಡಿಸ್ತಾ ಇದ್ದೀವಿ. ಅದರಲ್ಲಿ ಪ್ರಪ್ರಥಮವಾಗಿ ಒಂದು ಬಸ್ನ, ಸ್ಕ್ಯಾನಿಯಾ ಬಸ್ನ ಬ್ಯಾಂಗ್ಳೂರು ಚೆನ್ನೈ ಮಧ್ಯೆ ಶೇಕಡ ನೂರರಷ್ಟು ಜೈವಿಕ ಇಂಧನದೊಂದಿಗೆ ಕಳೆದ ನಾಲ್ಕು ತಿಂಗಳಿಂದ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಇಪ್ಪತ್ತೈದು ವಾಹನಗಳಲ್ಲಿ ಶೇಕಡ ಅಂಡ್ರ ನೂರರಷ್ಟು ಜೈವಿಕ ಇಂಧನದೊಂದಿಗೆ ಈ ಸ್ಕ್ಯಾನಿಯಾ ವಾಹನಗಳನ್ನು ಕಾರ್ಯಾಚರಣೆ ಮಾಡುವ ಉದ್ದೇಶದಿಂದ ಹೊಂದಿದ್ದೀವಿ.
ಪ್ರಯಾಣಿಕರ ಅನುಕೂಲಕ್ಕಾಗಿ ರಾಜ್ಯ ಮತ್ತು ಅಂತರರಾಜ್ಯ ಸೇರಿ ಎಂಟುನೂರ ಐವತ್ತು ಕಾದಿರಿಸುವ ಟಿಕೆಟ್ ಬುಕ್ಕಿಂಗ್ ಕೌಂಟರ್ಗಳಿರುತ್ತದೆ. ಇದರಲ್ಲಿ ಮೊಬೈಲ್ ಬುಕ್ಕಿಂಗ್ ಸಹ ಇರುತ್ತದೆ. ಇತರೆ ರಾಜ್ಯಗಳಲ್ಲಿ ಈ ಸೌಲಭ್ಯಗಳು ಇರುವುದಿಲ್ಲ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮತ್ತು ಮಹಾನಗರ ಸಾರಿಗೆ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಅತ್ಯಂತ ದಕ್ಷರಾಗಿ, ಸುವ್ಯವಸ್ಥಿತವಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದು, ರಾಷ್ಟ್ರ ಹಾಗೂ ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿಯಾಗಿದೆ.
ಬಿ ಎಂ ಟಿ ಸಿ ಇಡೀ ರಾಷ್ಟ್ರದಲ್ಲಿ ಒಂದು ಅತಿ ಉತ್ತಮ ಸಾರಿಗೆ ಸಂಸ್ಥೆಯನ್ನು ಒಂದು ಹೆಸರನ್ನು ಪಡೆದಿದೆ. ಸುಮಾರು ಇಪ್ಪತ್ತು ವರ್ಷ ಹಿಂದೆ ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಇವತ್ತು ಇಪ್ಪತ್ತು ವರ್ಷದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿ ಬಿ ಎಂ ಟಿ ಸಿ ಇಲ್ಲಿವರೆಗೆ ಸುಮಾರು ನೂರ ಎರಡು ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಇದರಲ್ಲಿ ಮುಖ್ಯವಾಗಿ ನಾನು ಹೈಲೈಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ, ಬಿ ಎಂ ಟಿ ಸಿಯಲ್ಲಿ ಅತಿ ಕಡಿಮೆ ಆಕ್ಸಿಡೆಂಟ್ ಆಗಿರುವಂಥ ಒಂದು ಪ್ರಶಸ್ತಿ ನಮಗೆ ಬಂದಿದೆ ಕೇಂದ್ರ ಸರ್ಕಾರದಿಂದ. ಇದಕ್ಕೆ ಕಾರಣ ಅಂದರೆ ನಮ್ಮಲ್ಲಿ ಇರುವಂಥ ನಮ್ಮ ಸಿಬ್ಬಂದಿ ವರ್ಗದವರು. ಕಳೆದ ವರ್ಷ ತಾವೆಲ್ಲರೂ ನೋಡಿದ ಹಾಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರು ಚತುರ್ ಸಾರಿಗೆ ವ್ಯವಸ್ಥೆಯನ್ನು ಜನರಿಗೆ ಲೋಕಾರ್ಪಣೆ ಮಾಡಿದರು. ಈ ಚತುರ್ ಸಾರಿಗೆ ವ್ಯವಸ್ಥೆ ಮುಖಾಂತರ ನಮ್ಮ ಎಲ್ಲ ಬಸ್ಸಲ್ಲಿ ನಾವು ವಿ ಟಿ ಯು ಡಿವೈಸ್ ಹಾಕಿದ್ದೀವಿ. ಈ ಇವತ್ತು ನಾವು ಪ್ರತಿಯೊಂದು ಬಸ್ಸು ಎಲ್ಲಿ ನಮ್ಮದು ಬಸ್ ನಡೀತಾ ಇದೆ ಮತ್ತು ಯಾವ ರೀತಿ ಅದು ಕಾರ್ಯಾಚರಣೆ ಮಾಡ್ತಾ ಇದೆ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಮಗೆ ನಮ್ಮ ಕಂಟ್ರೋಲ್ ರೂಮಲ್ಲಿ ಸಿಗ್ತಾ ಇದೆ.
ಇದಕ್ಕಾಗಿ ಪ್ರತಿದಿನ ಕೆಎಸ್ಆರ್ಟಿಸಿಯಲ್ಲಿ ವಿವಿಧ ಭಾಗಗಳಲ್ಲಿ ಅಂದರೆ ಚಾಲಕರು, ನಿರ್ವಾಹಕರು, ಕಾರ್ಮಿಕ ವಿಭಾಗದವರು, ಆಡಳಿತ ಮಂಡಳಿ ಸಿಬ್ಬಂದಿಯವರು ಹಾಗೂ ಇತರರು ಮೂವತ್ತೆಂಟು ಸಾವಿರ ನೌಕರರು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
ಇಲ್ಲಿ ನಾವು ಪ್ರತಿಷ್ಠಿತ ವಾಹನಗಳಾದ Volvo multi axle, Scania multi axle ಮತ್ತು ಈ ವೋಲ್ವೋ ಫ್ಲೈ ಬಸ್ಸನ್ನು ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ನಾವು ನಮ್ಮ ಕರ್ನಾಟಕ ರಾಜ್ಯ ಒಳಗೊಂಡು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಪಾಂಡಿಚೇರಿ ಮತ್ತು ಕೇರಳ ರಾಜ್ಯಗಳಿಗೆ, ಸುತ್ತಮುತ್ತ ಎಲ್ಲ ರಾಜ್ಯಗಳಿಗೆ ನಮ್ಮ ವಾಹನಗಳನ್ನು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ.
ಈ ಎಲ್ಲಾ ಆಧುನಿಕತೆಯ ಬಳಕೆಯಿಂದಾಗಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಕಳೆದ ಮೂರುವರೆ ವರ್ಷಗಳ ಅವಧಿಯಲ್ಲಿ ನೂರ ಅರವತ್ನಾಲ್ಕು ಪ್ರಶಸ್ತಿಯನ್ನು ಪಡೆಯುವ ಮೂಲಕ ತಮ್ಮ ಲಿಮ್ಕಾ ದಾಖಲೆಯಲ್ಲಿ ತನ್ನ ಹೆಸರು ಗಳಿಸುವ ಮೂಲಕ ಇಡೀ ದೇಶದಲ್ಲೇ ಅತ್ಯುತ್ತಮ ಸೇವೆ ನೀಡುತ್ತಿರುವ ಸಾರಿಗೆ ಸಂಸ್ಥೆಯಾಗಿ ಪ್ರಸಿದ್ಧಿ ಪಡೆದಿರುವುದು ನಾಡಿನ ಹೆಮ್ಮೆಯ ಸಂಗತಿಯಾಗಿದೆ.
ಇವತ್ತು ನಾವೆಷ್ಟು ಕಾರ್ಯಕ್ರಮಗಳು, ನೂರ ಐವತ್ತೈದು ಭರವಸೆಗಳು, ನೂರ ಅರವತ್ತೈದು ಭರವಸೆಗಳು, ನೂರ ಐವತ್ತೈದು ಈಡೇರಿದ್ದಾವೆ. ಇನ್ನು ಹತ್ತು ಭರವಸೆಗಳು ಕೂಡ ಈಡೇರ್ತವೆ. ಎಲ್ಲ ಭರವಸೆಗಳನ್ನು ಕೂಡ ಈಡೇರ್ತವೆ. ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಸುಭಾಗ್ಯ, ವಿದ್ಯಾಸಿರಿ, ಪಶುಭಾಗ್ಯ, ಎಷ್ಟು ಕಾರ್ಯಕ್ರಮಗಳು.
ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ಕೂಡ ಆರು ಸಾವಿರದ ಐನೂರು ಬಸ್ಗಳನ್ನು ಹೊಂದಿದ್ದು, ಐವತ್ತೆರಡು ಲಕ್ಷ ಪ್ರಯಾಣಿಕರನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯುತ್ತಿದೆ. ಸಾರ್ವಜನಿಕ ಪ್ರಯಾಣಕ್ಕಾಗಿ ಜನರ ಮನೆಗಳ ಹತ್ತಿರದಲ್ಲಿ ಎಲ್ಲೆಲ್ಲಿ ಬಸ್ ನಿಲ್ದಾಣವನ್ನು ನಿರ್ಮಿಸಲಾಗಿದೆಯೋ ಅಲ್ಲೆಲ್ಲ ಬಿಎಂಟಿಸಿ ಬಸ್ ಸರ್ವಿಸ್ ಇರುವುದು. ವಜ್ರ, ವಾಯುವಜ್ರ, ಬಿಗ್ ಟೆನ್ ಹಾಗೂ ಸಾಮಾನ್ಯ ಬಸ್ಗಳು, ಮಿನಿ ಬಸ್ಗಳ ವ್ಯವಸ್ಥೆಯೂ ಇರುತ್ತದೆ. ಬಿಎಂಟಿಸಿ ಬಸ್ಗಳಲ್ಲಿ ಅಂಧರಿಗೆ, ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಕುಳಿತು ಪ್ರಯಾಣಿಸಲು ಮೀಸಲು ಆಸನಗಳಿವೆ. ಬಿಎಂಟಿಸಿ ಬಸ್ ನಿಲ್ದಾಣಗಳಲ್ಲಿ ಯಾವ ಸ್ಥಳದಿಂದ ಯಾವ ಸ್ಥಳಗಳಿಗೆ ಬಸ್ಸು ಪ್ರಯಾಣಿಸುತ್ತದೆ ಎಂದು ಘೋಷವಾಕ್ಯಗಳಿರುತ್ತವೆ. ಹೊರ ರಾಜ್ಯಗಳಿಗೆ ಹೋಗುವ ಪ್ರಯಾಣಿಕರಿಗಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕಾಗಿ ವಾಯುವಜ್ರ ಪ್ರಯಾಣಿಸುತ್ತದೆ. ಬಿಎಂಟಿಸಿಯ ಎಲ್ಲಾ ಬಸ್ಗಳ ನಿಲ್ದಾಣ ಕೇಂದ್ರಗಳಲ್ಲಿ ಪಾಸ್ ಕೌಂಟರ್, ವಿಶ್ರಾಂತಿ ಗೃಹ, ಪ್ರಯಾಣಿಕರಿಗಾಗಿ ಎಲ್ಲ ಮೂಲಭೂತ ಸೌಕರ್ಯಗಳಿವೆ. ಇಲ್ಲಿ ಪ್ರತಿದಿನ ಐವತ್ತೆರಡು ಲಕ್ಷ ಪ್ರಯಾಣಿಕರು ತಮ್ಮ ತಮ್ಮ ಸ್ಥಳಗಳಿಗೆ ತಲುಪಲು ಬಿಎಂಟಿಸಿಯು ಸಮಗ್ರ ವ್ಯವಸ್ಥೆಯನ್ನು ಮಾಡಿದೆ.
ಬೆಂಗಳೂರು ಮಹಾನಗರ ಸಾರಿಗೆಯ ಸಾರಿಗೆ ಸಂಸ್ಥೆಯಾಗಿದ್ದ ಬಿ ಎಂ ಟಿ ಸಿಯು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಸ್ಥಾಪನೆಗೊಂಡು ಮೊದಲು K S R T C ಏಕೈಕ ಸಂಸ್ಥೆ ಇಡೀ ರಾಜ್ಯದಲ್ಲಿ ಸಾರಿಗೆ ವ್ಯವಸ್ಥೆಯನ್ನು ಕನ್ನಡಿಗರ ನಾಡು ಕನ್ನಡ ನಾಡಿಗೆ ಕೊಡ್ತಾ ಇತ್ತು. ಅದನ್ನು ಆಡಳಿತಾತ್ಮಕವಾಗಿ ಇನ್ನೂ ಹೆಚ್ಚು ವಿಕೇಂದ್ರೀಕರಣ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದಾಗಿ ನಾಲ್ಕು ನಿಮ ನಿಗಮಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೇಳು ರಚನೆ ಮಾಡಲಾಯಿತು. ಅದರ ಮೂಲತವಾಗಿ ಬೆಂಗಳೂರಿನಲ್ಲಿ ಬೆಂಗಳೂರು ರಾಜಧಾನಿಗಾಗಿ ಬಿ ಎಂ ಟಿ ಸಿ ಅಂತಕ್ಕಂತಹ ಒಂದು ನಗರ ಸಾರಿಗೆಯ ನಿಗಮವನ್ನು ಕೂಡ ರಚನೆ ಮಾಡಲಾಯಿತು. ಇಪ್ಪತ್ತು ವರ್ಷಗಳ ಕಾಲದಿಂದ ಬಿ ಎಂ ಟಿ ಸಿ ಅಂತಕ್ಕಂಥ ನಗರ ಸಾರಿಗೆಯು ಬೆಂಗಳೂರಿನ ಒಂದು ಜೀವನಾಡಿಯಾಗಿ ಸುಮಾರು ಐವತ್ತೆರಡು ಲಕ್ಷ ಜನಗಳಿಗೆ ಈ ಸಾರಿಗೆ ವ್ಯವಸ್ಥೆಯನ್ನು ಏರ್ಪಡಿಸತಕ್ಕಂತಹ ಬೃಹದಾಕಾರದ ಕೆಲಸವನ್ನು ನಮ್ಮ ನೌಕರರು ಮತ್ತು ಸಿಬ್ಬಂದಿಗಳು, ಆಡಳಿತ ವರ್ಗದವರು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಮೂವತ್ತಾರು ಸಾವಿರ ನೌಕರರಲ್ಲಿ ಸುಮಾರು ಮೂರು ಸಾವಿರ ಹೆಣ್ಣುಮಕ್ಕಳು ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಇಡೀ ದೇಶದಲ್ಲಿ ಒಂದು ಮಾದರಿ ಆಗಿರ್ತಕ್ಕಂಥ ಸಾರಿಗೆ ಸಂಸ್ಥೆ ಆಗಿರ್ತದೆ.
ಹದಿಮೂರು ಲಕ್ಷ ಕಿಲೋಮೀಟರ್ಗಳಲ್ಲಿ ಐವತ್ತೆರಡು ಲಕ್ಷ ಪ್ರಯಾಣಿಕರು ತಲುಪುತ್ತಾರೆ. ಬಿಎಂಟಿಸಿಯಲ್ಲಿ ನಾಲ್ಕು ದೊಡ್ಡ ಬಸ್ ನಿಲ್ದಾಣಗಳಿವೆ, ಮೂವತ್ತೈದು ಚಿಕ್ಕ ಬಸ್ ನಿಲ್ದಾಣಗಳಿವೆ, ಎಪ್ಪತ್ನಾಲ್ಕು ಪಾಸ್ ಕೌಂಟರ್ಗಳಿವೆ. ಬುದ್ಧಿವಂತ ಸಾರಿಗೆ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಪ್ರಯಾಣಕ್ಕಾಗಿ ಮೊಬೈಲ್ ಆ್ಯಪ್ ಹಾಗೂ ಕಾಲ್ ಸೆಂಟರ್ಗಳಿಗೆ ಕೆಎಸ್ಆರ್ಟಿಸಿಯಲ್ಲಾಗಲಿ ಬಿಎಂಟಿಸಿಯಲ್ಲಾಗಲಿ ವಿವಿಧ ರೀತಿಯ ಉಚಿತ ಮತ್ತು ರಿಯಾಯಿತಿ ಬಸ್ ಪಾಸ್ಗಳಿರುತ್ತವೆ. ವಿದ್ಯಾರ್ಥಿಗಳಿಗೆ, ವಿಕಲಚೇತನರಿಗೆ, ಅಂಧರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಹಾಗೂ ವಿಧವಾ ಪತ್ನಿಯರಿಗೆ, ಅರವತ್ತು ವರ್ಷ ತುಂಬಿದ ಹಿರಿಯ ನಾಗರಿಕರಿಗೆ, ಹಾಲಿ ಮತ್ತು ಮಾಜಿ ವಿಧಾನಸಭಾ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ, ಮಾನ್ಯತೆ ಪಡೆದ ಪತ್ರಕರ್ತರಿಗೆ, ಅರ್ಜುನ ಪ್ರಶಸ್ತಿ, ಶೌರ್ಯ ಪ್ರಶಸ್ತಿ ಪಡೆದ ಮಕ್ಕಳಿಗೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಾಹಿತಿ ಕಲಾವಿದರಿಗೆ, ರಾಷ್ಟ್ರ ಪ್ರಶಸ್ತಿ ಪಡೆದ ಗಣ್ಯರಿಗೆ, ಹುತಾತ್ಮ ಯೋಧರ ಅವಲಂಬಿತರಿಗೆ, ಹೀಗೆ ವಿವಿಧ ರೀತಿಯ ಎಲ್ಲಾ ರಿಯಾಯಿತಿಗಳು ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿಯಲ್ಲಿ ಸೇವೆ ಲಭ್ಯವಿರುತ್ತದೆ. ರಿಯಾಯಿತಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಭೇಟಿ ಮಾಡುವ ಮಾಹಿತಿ ಕೂಡ ಪಡೆಯಬಹುದು. ಪ್ರತಿಷ್ಠಿತ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರ್ಪಡೆಗೊಂಡ ದೇಶದ ಪ್ರಪ್ರಥಮ ರಸ್ತೆ ಸಾರಿಗೆ ಸಂಸ್ಥೆ ನಮ್ಮ ಕೆಎಸ್ಆರ್ಟಿಸಿ. ಅತೀ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದ ದೇಶದ ಮೊದಲ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ಕರ್ನಾಟಕ ರಾಜ್ಯದ ಮೊದಲ ಸರ್ಕಾರಿ ಸಂಸ್ಥೆ. ಕೆಎಸ್ಆರ್ಟಿಸಿಗೆ ಭಾರತ ಸರ್ಕಾರದ ಅತ್ಯುನ್ನತ ಮಾಹಿತಿ ತಂತ್ರಜ್ಞಾನದ ರಾಷ್ಟ್ರೀಯ ಪ್ರಶಸ್ತಿಯಾದ ರಾಷ್ಟ್ರೀಯ ಇ ಗವರ್ನೆನ್ಸ್ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಸ್ವರ್ಣ ಪ್ರಶಸ್ತಿ ಲಭಿಸಿದೆ. ರಾಷ್ಟ್ರೀಯ ಇ ಗವರ್ನೆನ್ಸ್ ಪ್ರಶಸ್ತಿ ಸ್ಥಾಪಿತಗೊಂಡ ವರ್ಷದಿಂದ ಈವರೆಗೂ ಎರಡು ಸಾವಿರದ ಒಂಬತ್ತು ಹಾಗೂ ಹತ್ತರಲ್ಲಿ ಕೆಎಸ್ಆರ್ಟಿಸಿ ಬೆಳ್ಳಿ ಪ್ರಶಸ್ತಿಯನ್ನು ಪಡೆದಿರುವುದನ್ನು ಹೊರತುಪಡಿಸಿ ರಾಷ್ಟ್ರೀಯ ಇ ಗವರ್ನೆನ್ಸ್ ಸ್ವರ್ಣ ಪ್ರಶಸ್ತಿಯನ್ನು ಪಡೆದಿರುವ ಪ್ರಪ್ರಥಮ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೆಎಸ್ಆರ್ಟಿಸಿಯಾಗಿದೆ. ಭಾರತ ಸರ್ಕಾರದ ನಗರಾಭಿವೃದ್ಧಿ ಸಚಿವಾಲಯದ ಅವಾರ್ಡ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ಸತತ ಆರು ಬಾರಿ ಪಡೆದ ದೇಶದ ಏಕೈಕ ಸಂಸ್ಥೆ ಕೆಎಸ್ಆರ್ಟಿಸಿ. ಹೀಗೆ ನಮ್ಮ ಕರ್ನಾಟಕ ಸರ್ಕಾರದ ಸುಭದ್ರ ಸಾರಿಗೆ ಸಂಸ್ಥೆಯಾಗಿ ಹೊರಹೊಮ್ಮಿದ್ದು, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಖಲೆ ನಿರ್ಮಿಸಿದೆ.
ಈ ಸರ್ಕಾರ ಒಳ್ಳೆ ಸರ್ಕಾರ, ಇದ್ರದ್ದೊಳ್ಳೊಳ್ಳೆ ನಿರ್ಧಾರ. ಈ ಸರ್ಕಾರ ಒಳ್ಳೆ ಸರ್ಕಾರ, ಇದ್ರದ್ದು ಒಳ್ಳೊಳ್ಳೆ ನಿರ್ಧಾರ. ಕಡು ಬಡವರಿಗೆಲ್ಲ ಉಚಿತ ಅಕ್ಕಿ ಸಿಗುವಂಗಾಯ್ತು, ಒಂದೇ ಹೊತ್ತಿದು ಊಟ ಮೂರ್ ಹೊತ್ತು ಸಿಗುವಂಗಾಯ್ತು. ಸಿಎಂ ಸಿದ್ದರಾಮಣ್ಣ, ಸಿಎಂ ಸಿದ್ದರಾಮಣ್ಣ, ನೂರ್ ಕಾಲ ಬಾಳಣ್ಣ. ಈ ಸರ್ಕಾರ ಒಳ್ಳೆ ಸರ್ಕಾರ, ಇದ್ರದ್ದು ಒಳ್ಳೊಳ್ಳೆ ನಿರ್ಧಾರ.
ಕರ್ನಾಟಕ ಸರ್ಕಾರ ನವ ಕರ್ನಾಟಕ ನಿರ್ಮಾಣಕ್ಕೆ ಸದಾ ಸಿದ್ಧ ಸರ್ಕಾರ.